ಎಲ್ರಿಗೂ ನಮಸ್ಕಾರ. ಮಂಗಳವಾರ ಮಾರ್ನಿಂಗ್ ಆಫೀಸ್ಗೆ ಟಿಫನ್ ಬಂದು ಇವತ್ತು ರಾಗಿ ದೋಸೆ ಹಾಗೆ ಕಡಲೆಬೀಜ ಚಟ್ನಿ ಮಾಡ್ಕೊಳ್ತಾ ಇದ್ದೆ. ಸೊ ಕಡಲೆಬೀಜ ಚಟ್ನಿ ರೆಸಿಪಿ ಬಂದು ನಾನು ಲಾಸ್ಟ್ ಟೈಮ್ ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇಲ್ಲಿ ರಾಗಿ ದೋಸೆಗೆ ಬಂದುಬಿಟ್ಟು ಸ್ವಲ್ಪ ಗೋಧಿ ಹಿಟ್ಟು ಹಾಗೆ ಸ್ವಲ್ಪ ರವೆನ ಮಿಕ್ಸ್ ಮಾಡಿ ಕಲಸಿಟ್ಕೊಂಡಿದ್ದೀನಿ. ಇದು ಕಲಸಿಟ್ಟು ಒಂದು 10 ಮಿನಿಟ್ಸ್ಗೆಲ್ಲ ನೀವು ದೋಸೆ ಹಾಕ್ಕೊಳ್ಬೋದು. ಸೇಮ್ ದೋಸೆ ತವನೇ ಯೂಸ್ ಮಾಡಿಬಿಟ್ಟು ನಾನು ರಾಗಿ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಡಲೆಬೀಜ ಚಟ್ನಿಗೆ ಸ್ವಲ್ಪ ಹುರಿದಿರೋ ಒಣಮೆಣ್ಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೆ. ಅಂದರೆ ಬೇಗ ಆಗುತ್ತೆ ಬ್ರೇಕ್ಫಾಸ್ಟಿಗೆ ಅಂತ. ಸೊ ಏನಾದರೂ ಲೇಟಾಗಿ ಎದ್ದಾಗ ಇದು ಬೇಗ ಮಾಡ್ಕೊಳ್ಳೋ ಅಂಥ ರೆಸಿಪಿ. ಸೊ ಜಸ್ಟ್ ನಿಮ್ಗೊಂದು ಹಾಫ್ ಆನ್ ಅವರಲ್ಲೆಲ್ಲ ನಿಮಗೆ ಬ್ರೇಕ್ಫಾಸ್ಟ್ ರೆಡಿ ಆಗಿರುತ್ತೆ. ಸೊ ಇದು ಬಂದ್ಬಿಟ್ಟು ನಾನು ಏನಕ್ಕೆ ಪ್ಲೇಟ್ ಮುಚ್ತಾ ಇದ್ದೀನಿ ಅಂದರೆ, ಇಲ್ಲ ಅದು ವೈಟ್ ವೈಟಿಗಿರುತ್ತೆ ರಾಗಿ ದೋಸೆ ಅಲ್ವಾ. ಸೊ ಹಾಗಾಗಿ ಸೇಮ್ ದೋಸೆ ಥರನೇ ಎರಡೂ ಕಡೆಯೂ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಆಗುತ್ತೆ. ಸೊ ಇದನ್ನು ಮುಗಿಸಿ ನಾನು ಆಫೀಸಿಗೆ ರೆಡಿ ಆಗಿ ಮತ್ತು ಅದಾದಮೇಲೆ ಇವತ್ತು ಗೋಕುಲಾಷ್ಟಮಿ ಇರೋದ್ರಿಂದ ಮನೇಲೂ ಪೂಜೆ ಮುಗಿಸ್ಕೊಂಡು ನಾನು ಆಫೀಸ್ಗೆ ಹೋಗೋಷ್ಟರಲ್ಲಿ 9:30 ಆಗಿತ್ತು. ಮತ್ತು ಈವ್ನಿಂಗ್ ಆಫೀಸ್ ಮುಗಿಸ್ಕೊಂಡು ಬರ್ತಾ ಸ್ವಲ್ಪ ತರಕಾರಿ ತೊಗೊಂಡು ಬಂದಿದ್ದೆ. ಏನು ಮಾಡಬೇಕಂತ ಗೊತ್ತಿಲ್ಲ, ಬಟ್ ತರಕಾರಿ ಅಂತೂ ತೊಗೊಂಡು ಬಂದಿದ್ದೆ. ಅದಾದಮೇಲೆ ಎದುರುಗಡೆ ಮನೆಯವರು ಗೋಕುಲಾಷ್ಟಮಿ ಇದೆ, ಕುಂಕುಮಕ್ಕೆ ಬನ್ನಿ ಅಂತ ಹೇಳಿದರು. ಸೊ ಇದು ನೋಡಿ, ಅವ್ರ ಮನೆಯಲ್ಲಿ ಮಾಡಿರೋದು ಪೂಜೆ ತುಂಬ ಚೆನ್ನಾಗಿ ಮಾಡಿದರು. ಕೃಷ್ಣನ ವಿಗ್ರಹ ಎಲ್ಲ ಇಟ್ಟು ಕರೆದು ಅದನ್ನು ಅವ್ರ ಮನೆಗೆ ಹೋಗಿ ಬರೋ ಅಷ್ಟರಲ್ಲಿ 8, 8:30 ಆಯಿತು. ಮತ್ತು ತರಕಾರಿ ತೊಗೊಂಡು ಬಂದಿದ್ನಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿ ಇರೋ ತರಕಾರಿನೇ ಹಾಕಿಬಿಟ್ಟು ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟು ಹಾಗೆ ಹುಳ್ಳಿಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ ನಾನು ಮಾಡ್ಕೊಳ್ತಿರೋದು, ಯಾಕಂದರೆ ಇಬ್ಬರೇ ಇರೋದ್ರಿಂದ. ಸೊ ಒಂದು ಲೋಟ ಅಕ್ಕಿಗೆ ನಾನು ನೀರಿಟ್ಕೊಂಡು ಅದಾಗೋ ಅಷ್ಟರಲ್ಲಿ ಈ ಕಡೆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಇದು ನಿಮ್ಗೆ ಅನ್ನನೂ ಕೂಗಿದ ಮೇಲೆ ಒಂದು 10 ಮಿನಿಟ್ಸ್ ಬೇಕು, ಅದು ಸ್ವಲ್ಪ ವಿಷಿಲೆಲ್ಲ ಹೋಗಿ ಮಾಡ್ಕೊಳ್ಳೋದಕ್ಕೆ ಅಂತ. ಇಲ್ಲಿ ಬಂದು ಇನ್ನೊಂದು ಬಾಣಲಿಗೆ ಅದು ಅನ್ನ ಆಗಿದ ತಕ್ಷಣವೇ ಟೈಮ್ ಬೇರೆ ಆಗಿಬಿಟ್ಟಿತ್ತು ಅಂತ ಬಾಣಲಿಗೆ ಒಗ್ಗರಣೆ ಹಾಕ್ಕೊಂಡೆ. ಒಂದು 5 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಂದು 2-3 ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಗೆ ಒಂದು ಅರ್ಧದಷ್ಟು ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಕ್ಯಾಪ್ಸಿಕಮ್ ಜಾಸ್ತಿ ಹಾಕಿದ್ರೂ ಕೂಡ ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕ್ಯಾಪ್ಸಿಕಮ್ ಈ ಥರ ಫ್ರೈ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈವನ್ ನೂಡಲ್ಸಲ್ಲೂ ಕೂಡ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ಅದರದ್ದು. ಸೊ ಇದಾದಮೇಲೆ ಸೇಮ್ ಒಂದು ಅರ್ಧ ಕ್ಯಾರೆಟು ಹಾಗೆ ಒಂದು ಸ್ವಲ್ಪ ಹುಳ್ಳಿಕಾಯಿನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಒಬ್ಬೊಬ್ಬರು ಉದ್ದ ಕಟ್ ಮಾಡಿ ಹಾಕ್ತಾರೆ, ನನಗೆ ಇದೇ ಚೆನ್ನಾಗಿ ಅನಿಸೋದು ಮತ್ತು ಬೇಗ ಬೇಯುತ್ತೆ ಕೂಡ ಒಗ್ಗರಣೆಯಲ್ಲಿ ಅಂತ. ಅದಾದಮೇಲೆ ಸೇಮ್ ಒಂದು ಲೋಟ ಅಕ್ಕಿ ಹೇಳಿದ್ನಲ್ವ, ಅನ್ನನೂ ಕೂಡ ಆಗಿತ್ತು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ನನಗೆ ವಿನೆಗರ್ ಇರಲಿಲ್ಲ. ಓಕೆ, ವಿನೆಗರ್ ಇಲ್ಲ ಅಂದರೂ ಪರವಾಗಿಲ್ಲ, ಸೋಯಾ ಸಾಸ್ ಇದ್ದಿದ್ದರಿಂದ ಸೋಯಾ ಸಾಸ್ 2 ಸ್ಪೂನ್ ಆ್ಯಡ್ ಮಾಡಿ ಸೇಮ್ ಹೈ ಫ್ಲೇಮಲ್ಲೇ ಇಟ್ಬಿಡಿ ಅದು ಚೆನ್ನಾಗಿ ಫ್ರೈ ಮಾಡಿ. ಅದು ಎಣ್ಣೆ ಜೊತೆ ಮತ್ತು ತರಕಾರಿ ಜೊತೆ ರೈಸು ಸ್ವಲ್ಪ ಫ್ರೈ ಆಗಬೇಕು. ಕೆಲವೊಬ್ಬರು ಪಾತ್ರೆಯಲ್ಲಿ ಮಾಡ್ಕೊಳ್ತಾರೆ, ಪಾತ್ರೆಯಲ್ಲಿ ಮಾಡಿಕೊಂಡು ಉದುದ್ರಾಗಿ ಮಾಡಿಕೊಂಡ್ರು ಇನ್ನೂ ಒಂದು ಸ್ವಲ್ಪ ಇದರಲ್ಲಿ ಫ್ರೈ ಮಾಡ್ಕೊಬೋದು. ನಾನು ಯಾವಾಗಲೂ ಕುಕ್ಕರಲ್ಲೇ ರೈಸ್ನ ಮಾಡ್ಕೊಳ್ಳೋದು, ಬೇಗ ಆಗುತ್ತೆ ಅಂತ. ಮತ್ತು ಇವಾಗ ಅದನ್ನ ಅನ್ನ ತಪ್ಪಲೆಯಲ್ಲಿ ಇಟ್ಬಿಟ್ರೆ ಬೇಯ್ತಾ ಬೇಯ್ತಾ ಅಂತ ನೋಡೋದಕ್ಕೂ ನನಗೆ ತುಂಬ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ ಅಂತ ನಾನು ಯಾವಾಗಲೂ ರೈಸ್ನ ಕುಕ್ಕರಲ್ಲಿ ಮಾಡ್ಕೊಳ್ತೀನಿ. ಸೊ ಇದು ಹೈ ಫ್ಲೇಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ರೆಡಿಯಾಗಿರುತ್ತೆ. ಅಥವಾ ಇನ್ನೂ ಇದಕ್ಕೆ ಈರುಳ್ಳಿ ಹೂವು ಎಲ್ಲ ಬರುತ್ತಲ್ವ, ಅದನ್ನು ಹಾಕಿದ್ರೂ ಕೂಡ ಇನ್ನೂ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಸೊ ಇರೋದ್ರಲ್ಲೇ ಮಾಡಿದ್ರೆ ಫೈನ್ ಅಂತ ನನಗನ್ಸೋದು. ಮತ್ತು ಸ್ವಲ್ಪ ಬಟ್ಟೆ ಇತ್ತು, ಹಾಗಾಗಿ ಅದನ್ನು ಮಿಷಿನ್ಗೆ ಆನ್ ಮಾಡಿ ಇವತ್ತಿನ ಡೇನ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.